ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು.
ತಾಲೂಕಿನ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಸ್ಥಾನಗಳಿಗೆ ನವೆಂಬರ್, ಡಿಸೆಂಬರ್ನಲ್ಲಿ ಚುನಾವಣೆ ಘೋಷಣೆ. ಹೈಕೋರ್ಟ್ ಸೂಚನೆ ಮೇರೆಗೆ ಚುನಾವಣೆ. ಕಾರ್ಖಾನೆಯ ಎಲ್ಲ ಮೂವತ್ತು ಸಾವಿರ ಷೇರುದಾರರಿಗೆ ಮತದಾನಕ್ಕೆ ಅವಕಾಶ. ಚುನಾವಣೆ ನಂತರ ಷೇರುದಾರರಿಗೆ ಸಕ್ಕರೆ ಎಂದ ಶಾಸಕರು. ಎಚ್ಎಸ್ಎಸ್ಕೆ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರ ಅನುಕೂಲಕ್ಕಾಗಿ ತಾಲೂಕಿನ ನುಗ್ಗೇಹಳ್ಳಿಯಿಂದ ಚನ್ನರಾಯಪಟ್ಟಣಕ್ಕೆ ಎರಡು ಹೆಚ್ಚುವರಿ ಬಸ್ ಸಂಚಾರವೆಂದ ಶಾಸಕ ಸಿಎನ್ ಬಾಲಕೃಷ್ಣ. ನುಗ್ಗೇಹಳ್ಳಿ ಬಸ್ ನಿಲ್ದಾಣದಲ್ಲಿ ಹೆಚ್ಚುವರಿ ಬಸ್ಗಳ ಸಂಚಾರಕ್ಕೆ ಚಾಲನೆ ನೀಡಿ ಹೇಳಿದರು. ಹಾಗೂ ಪಟ್ಟಣದ ಪೆಂಡಾಲ್ ಗಣಪನಿಗೆ ಗುರುವಾರದಂದು ಪಟ್ಟಣದ ಚನ್ನಕೇಶವ ಯುವಕ ಸಂಘದಿಂದ ಪೂಜೆ. ಶುಕ್ರವಾರದಂದು ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಡಿವೈಎಸ್ಪಿ ಎನ್ ಕುಮಾರ್ ಕುಟುಂಬದಿಂದ ಗಣಪನಿಗೆ ವಿಶೇಷ ಪೂಜೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನೂತನ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಗಳಿಗೆ ವರ್ಷದ ಕೊನೆಯಲ್ಲಿ ಚುನಾವಣೆ ನಿಗದಿಯಾಗಿದ್ದು, ಚುನಾವಣೆಯಲ್ಲಿ ಕಾರ್ಖಾನೆಯ ಎಲ್ಲ ಮೂವತ್ತು ಸಾವಿರದ ಐದು ಮಂದಿ ಷೇರುದಾರರಿಗೂ ಮತದಾನದ ಅವಕಾಶ ಕಲ್ಪಿಸಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ಹೇಳಿದರು. ಬುಧವಾರದಂದು ತಾಲೂಕಿನ ಶ್ರೀನಿವಾಸಪುರದಲ್ಲಿನ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಡೆಸಲಾದ ವಾರ್ಷಿಕ ಮಹಾಸಭೆಯಲ್ಲಿ ಷೇರುದಾರರ ಪ್ರಶ್ನೆಗಳಿಗೆ ಮತ್ತು ಬೇಡಿಕೆಗಳಿಗೆ ಉತ್ತರಿಸಿದ ಅವರು, ಉಚ್ಚ ನ್ಯಾಯಾಲಯದ ಸೂಚನೆಯಂತೆ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಗೆ ಚುನಾವಣೆ ನಿಗದಿಯಾಗಿದ್ದು, ಪ್ರಸಕ್ತ ವರ್ಷದ ನವೆಂಬರ್ ಇಲ್ಲವೇ ಡಿಸೆಂಬರ್ನಲ್ಲಿ ಚುನಾವಣೆ ನಿಗದಿಯಾಗಲಿದೆ. ಐದು ವಾರ್ಷಿಕ ಸಭೆಯ ಪೈಕಿ ಕನಿಷ್ಠ ಎರಡು ಸಭೆಗಳಿಗೆ ಹಾಜರಾದ ಷೇರುದಾರ ಸದಸ್ಯರಿಗಷ್ಟೇ ಮತದಾನದ ಹಕ್ಕು ನೀಡಬೇಕು ಎಂಬ ನಿಯಮವಿದ್ದರೂ, ಸರ್ಕಾರದ ಮಟ್ಟದಲ್ಲಿ ಸಹಕಾರ ಇಲಾಖೆಯೊಂದಿಗೆ ಚರ್ಚಿಸಿ ಕಾರ್ಖಾನೆಯಲ್ಲಿರುವ ಎಲ್ಲ ಮೂವತ್ತು ಸಾವಿರದ ಐದು ಮಂದಿ ಷೇರುದಾರರಿಗೂ ಮತದಾನದ ಅವಕಾಶ ಕಲ್ಪಿಸಲಾಗಿದೆ ಎಂದರು. ಸದಸ್ಯರಿಗೆಲ್ಲರಿಗೂ ಗುರುತಿನ ಕಾರ್ಡ್ ನೀಡಬೇಕಾಗಿರುವ ಹಿನ್ನೆಲೆಯಲ್ಲಿ ತಾಲೂಕಿನ ಪ್ರತಿ ಹೋಬಳಿಗೊಂದರಂತೆ ಕೇಂದ್ರ ತೆರೆಯಲಾಗುವುದು ಮತ್ತು ಹೊರ ಜಿಲ್ಲೆ ತಾಲೂಕಿನ ಸದಸ್ಯರಿಗೆ ತಾಲೂಕಿಗೊಂದರಂತೆ ಕೇಂದ್ರ ತೆರೆದು ಗುರುತಿನ ಕಾರ್ಡ್ ತಲುಪಿಸುವ ವ್ಯವಸ್ಥೆ ಮಾಡಲಾಗುವುದು ಎಂದರು. ವಿದ್ಯುತ್ ಇಲಾಖೆಯು ಸಬ್ಸ್ಟೇಷನ್ ನಿರ್ಮಾಣ ಮಾಡಲು ಎರಡು ಎಕರೆ ಜಾಗ ಕೇಳಿದ್ದು, ಕಾರ್ಖಾನೆಯ ಆವರಣದಲ್ಲಿ ಎರಡು ಎಕರೆ ಇದಕ್ಕಾಗಿ ಮೀಸಲಿಡಲು ಇಂದಿನ ಸಭೆಯಲ್ಲಿ ಒಪ್ಪಿಗೆ ನೀಡಿರುವುದರಿಂದ ಈ ಭಾಗದಲ್ಲಿ ಮುಂದಿನ ದಿನಗಳಲ್ಲಿ ರೈತರಿಗೆ ಗುಣಮಟ್ಟದ ವಿದ್ಯುತ್ ಸರಬರಾಜಿಗೆ ಅನುಕೂಲವಾಗಲಿದೆ ಎಂದರು.
ಷೇರುದಾರ ವಿಎನ್ ರಾಜಣ್ಣ ಕಳೆದ ಸಭೆಯಲ್ಲಿಯೂ ಮರಣನಿಧಿ ಸ್ಥಾಪನೆ ಮಾಡುವಂತೆ ಒತ್ತಾಯ ಕೇಳಿಬಂದ ಹಿನ್ನೆಲೆಯಲ್ಲಿ ಮರಣನಿಧಿಗಾಗಿ ಎರಡು ಕೋಟಿ ಹಣ ಇಟ್ಟಿರುವುದು ಸ್ವಾಗತಾರ್ಹವಾದರೂ ಇದುವರೆಗೂ ಅದರ ಉಪಯೋಗವಾಗಿಲ್ಲ. ಯಾವ ರೈತರು ಸಾವನ್ನಪ್ಪಿಲ್ಲವೇ ಎಂದು ಪ್ರಶ್ನಿಸಿ ಕಳೆದ ಬಾರಿ ಸಕ್ಕರೆ ನೀಡುವುದಾಗಿ ಹೇಳಿ ನೀಡಿಲ್ಲ. ಈ ಬಾರಿ ಪ್ರತಿ ಸದಸ್ಯನಿಗೆ ಐವತ್ತು ಕೆಜಿ ಸಕ್ಕರೆ ನೀಡಬೇಕೆಂದು ಆಗ್ರಹಿಸಿದರು.
ಆಗುತ್ತೆ, ನಾನು ಸೈನ್ ಹಾಕಿದ್ದೆ, ನಾನು ಸೈನ್ ಹಾಕಿಲ್ಲ ಅನ್ಕೊಂಡು ಆ್ಯಕ್ಚುಲಿ ಕಾನೂನಿನಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ವಿಶ್ವಣ್ಣರೇ, ಮಾನ್ಯ ಮಿನಿಸ್ಟರ್ ಇದನ್ನ ಕೇಳ್ದವು, ಬಾಲು ಇದು ಕಾನೂನಲ್ಲಿ ಇಲ್ವಲ್ಲ, ಇದೇನದು ಎರಡು ಜಿ ಬಿ ಎಮ್ ಇದ್ದರೆ ಮಾತ್ರ ಹೊರಗಡೆ ಹೆಂಗ್ ಮಾಡ್ತೀರಿ ಮೂವತ್ತು ಸಾವಿರದ ಐದು ಓಟದ ಇಲ್ಲ ಅಣ್ಣ, ಇದೇನಾಗುತ್ತೆ ಇಲ್ದವರ ಪಾರದರ್ಶಕವಾಗಿ ಆಗಲ್ಲ ಅಂತ ಸುಮ್ಮನೆ ಆಡಳಿತ ಮಂಡಳಿಯವ್ರ ಮೇಲೆ ತುಂಬ ಆ ಒಂದು ಅಬ್ಜೆಕ್ಷನ್ಸನ್ನು ರೈಸ್ ಮಾಡ್ತಾರೆ. ಅದಾಗದು ಬೇಡ. ಇದು ಇದು ಸಹಕಾರಿ ಕಾನೂನಿಂದ ವಿಶೇಷವಾದಂಥ ರೀತಿಯಲ್ಲಿ ಇದನ್ನು ಅಪ್ರೂವ್ ಮಾಡಿಕೊಟ್ರು ಯಾರು, ಕೆ ಎನ್ ರಾಜಣ್ಣವ್ರು. ಏಕೆಂದರೆ ಇವತ್ತು ಅದ್ರ ಬಗ್ಗೆ ವಾದ ವಾಗ್ವಾದ ಆಗ್ಬಿಡೋದು. ಈಗ ಏನಾರು ಬರೀ ಜಿ ಬಿ ಎಮ್ಮು ಎರಡು ಜ ಎರಡು ಮೀಟಿಂಗ್ ಬಂದವ್ರಿಗೆ ಮಾತ್ರ ಕನ್ಸಿಡರ್ ಮಾಡಿ ಅಂದಿದ್ರೆ ನಾವಿಲ್ಲಿ ಸಭೆ ನಡೆಸೋದೇ ಕಷ್ಟ ಆಗೋದು, ತಪ್ಪು ತಿಳ್ಕೊಬೇಡಿ ಅಲ್ವಾ, ಸರಿ ಅಲ್ವಾ? ಇವತ್ತು ಆಯ್ತು, ಈ ಸಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ನೋಡ್ಕೊಳ್ಳೋಣ, ನೆಕ್ಸ್ಟ್ ಆ ಕಾನೂನನ್ನ ಪರಿಪಾಲನೆ ಮಾಡೋದಕ್ಕೆ ಅವಕಾಶ ಮಾಡೋಣ. ಆದರೆ ವಿಶೇಷವಾದಂಥ ಒಂದು ಈ ಆದೇಶನ ಮಾಡಿಕೊಟ್ರು ನಮ್ಮ ಒತ್ತಡದಿಂದ. ಯಾಕೆಂದರೆ ಮುಕ್ತವಾಗಿರಬೇಕು, ಆಯ್ಕೆ ಆಗಬೇಕಾದ್ರೆ ಯಾರವ್ರು ಪ್ರತಿಭಾನ್ವಿತರೋ ಅವ್ರು ನಿಂತಾರೋ ಅವ್ರ ಆಶೀರ್ವಾದ ತಗೊಂಡು ಆಯ್ಕೆ ಆಗಿ ಬರಲಿ. ಆ ದೃಷ್ಟಿನಲ್ಲಿ ಆಡಳಿತ ಮಂಡಳಿ ತುಂಬ ಜವಾಬ್ದಾರಿಯುತವಾಗಿ ಅದನ್ನು ನಿಮಗೆ ಸಹಕಾರ ಮಾಡಿದೆ. ಜೊತೆಗೆ ನೂತನವಾಗಿ ಸದಸ್ಯರಾಗಿ ಇವತ್ತು ಬಂದಿರತಕ್ಕಂಥವ್ರಿಗೂ ಕೂಡ ವೈಯಕ್ತಿಕವಾಗಿ ಆಡಳಿತ ಮಂಡಳಿಯ ಸದಸ್ಯರ ಪರವಾಗಿ ಅವರಿಗೂ ಕೂಡ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ವಿಶೇಷವಾಗಿ ಕೋರ್ತಾ ಇದ್ದೇವೆ. ವೀರಭದ್ರೇಗೌಡ್ರೆ, ಈಗ ಈಗ ನೆಕ್ಸ್ಟು ರಿಸರ್ವ್ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಬಿಡಿ ಭಾಗಗಳನ್ನು ಎಕ್ಸ್ಪ್ಯಾನ್ಷನ್ ಉಪಯೋಗಿಸ್ಕೊಳ್ಳೋದು ಅಂತಲೂ ಕೂಡ ಡಿಸ್ಕಷನ್ ಎಲ್ಲ ಆಯಿತು. ಆದರೂ ಕೂಡ ಕೆಲವು ಅಲ್ಲಿ ಉಳಿದಿದ್ದಾವೆ. ಅದು ಏನಾಗಿದೆ, ಹರಾಜು ಮತ್ತೊಂದು ಅದೆಷ್ಟು ಯಾವ ಥರ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇದೆ. ಅದನ್ನು ಇಮಿಡಿಯೇಟಾಗಿ ಅದನ್ನು ಎಕ್ಸಾಮಿನ್ ಮಾಡಿ ಅದನ್ನೇನಾದರೂ ಅಲ್ಲಿ ಉಳಿದಿರ್ತಕ್ಕಂಥ.
ಮತ್ತೋರ್ವ ಸದಸ್ಯ ಟಿಎಪಿಸಿಎಂಎಸ್ ಅಧ್ಯಕ್ಷ ಅನಿಲ್ ಕುಮಾರ್ ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕಾರ್ಖಾನೆಗೆ ಎಷ್ಟು ಕಬ್ಬು ಸರಬರಾಜು ಆಗಿದೆ, ಎಷ್ಟು ರೈತರು ಕಬ್ಬು ಬೆಳೆದಿದ್ದಾರೆ ಎಂಬ ಮಾಹಿತಿ ಕೇಳಿದಾಗ ಆಡಳಿತ ಮಂಡಳಿಯು ಉತ್ತರಿಸಲು ತಡಬಡಾಯಿಸಿದ ಘಟನೆ ನಡೆಯಿತು. ಮುಂದುವರೆದು ಅವರು, ಕಾರ್ಖಾನೆಯ ವಾರ್ಷಿಕ ಸಭೆಯಲ್ಲಿ ಅತಿ ಹೆಚ್ಚು ಕಬ್ಬು ಸರಬರಾಜು ಮಾಡುವ ರೈತ ಮತ್ತು ಏಕರಿಗೆ ಅತಿ ಹೆಚ್ಚು ಇಳುವರಿ ಕಬ್ಬು ಬೆಳೆದ ರೈತರನ್ನ ಸನ್ಮಾನಿಸುವಂತೆ ಆಗ್ರಹಿಸಿದರು. ಇದರಿಂದ ರೈತರನ್ನ ಪ್ರೋತ್ಸಾಹಿಸಿದಂತಾಗ್ತದೆ ಎಂದರು. ಸದಸ್ಯ ಕುಂಬಾರಹಳ್ಳಿ ರಮೇಶ್ ಮಾತನಾಡಿ, ಕಾರ್ಖಾನೆಯು ಹೌಸಿಂಗ್ ಬೋರ್ಡ್ ಬಡಾವಣೆ ಬಳಿ ಹೊಂದಿರುವ ಹದಿನೇಳು ಪಾಯಿಂಟ್ ಒಂದು ಸೊನ್ನೆ ಎಕರೆ ಜಾಗದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿಯವರ ನೆರವಿನಿಂದ ಗಾರ್ಮೆಂಟ್ಸ್ ಕಾರ್ಖಾನೆಯನ್ನ ತೆರೆಯುವಲ್ಲಿ ಆಡಳಿತ ಮಂಡಳಿ ಕ್ರಮ ವಹಿಸಬೇಕು. ಇಲ್ಲವೇ ಆ ಜಾಗವನ್ನ ಕಾರ್ಖಾನೆ ಆರಂಭಿಸುವವರಿಗೆ ಬಾಡಿಗೆ ನೀಡಬೇಕು. ಇದರಿಂದ ತಾಲೂಕಿನ ಸಾವಿರಾರು ಮಂದಿಗೆ ಆರ್ಥಿಕ ಶಕ್ತಿ ಸಿಗಲಿದೆ ಎಂದರು.
ಇದಕ್ಕುತ್ತರಿಸಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಚುನಾವಣೆ ಸಮಯವಾಗಿರುವುದರಿಂದ ಸಕ್ಕರೆ ನೀಡಲಾಗದು. ಚುನಾವಣೆ ನಂತರ ಹೊಸ ಆಡಳಿತ ಮಂಡಳಿ ರಚನೆಯಾದ ಅರವತ್ತು ದಿನದೊಳಗೆ ಮೂವತ್ತು ಕೆಜಿ ಸಕ್ಕರೆ ನೀಡಲಾಗುವುದು. ಮುಂದಿನ ಸಭೆಯಲ್ಲಿ ಪ್ರತಿ ತಾಲೂಕಿಗೊಬ್ಬ ರೈತರಂತೆ ಐದು ಮಂದಿ ಕಬ್ಬು ಬೆಳೆಗಾರರನ್ನ ಸನ್ಮಾನಿಸಲಾಗುವುದು ಮತ್ತು ಕಾರ್ಖಾನೆಯ ಹದಿನೇಳು ಎಕರೆ ಜಾಗದಲ್ಲಿ ಗಾರ್ಮೆಂಟ್ಸ್ ಕಾರ್ಖಾನೆ ತೆರೆಯಲು ಕ್ರಮ ವಹಿಸುವುದರ ಜೊತೆಗೆ ರಸ್ತೆಯಂಚಿನ ಜಾಗದಲ್ಲಿ ಷೇರುದಾರರಿಗೆ ಕಡಿಮೆ ಬಾಡಿಗೆಯಲ್ಲಿ ನೀಡುವ ಹೈಟೆಕ್ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಲಾಗುವುದು ಎಂದರು.
ಈ ಕಬ್ಬು ಬೆಳೆದ ಒಟ್ಟು ರೈತರೆಷ್ಟು, ಸರಬರಾಜು ಮಾಡಿದ ಕಬ್ಬೆಷ್ಟು, ಎಷ್ಟು ಜನ ರೈತರು ಸರಬರಾಜು ಮಾಡಿದ್ದಾರೆ ಕಬ್ಬನ್ನ? ಒಂದ್ ನಿಮಿಷ, ಆ ಮಾಹಿತಿ ದುಡ್ಡು ಮಾತ್ರ ತಗೋತೀವಿ, ಅದನ್ನ ಲೆಕ್ಕ ತಗೋಬೇಕು.
ಮೂರುವರೆ ಲಕ್ಷ ಬಂದಿದೆ ಲಾಸ್ಟ್.
ಎಷ್ಟು ರೈತರು?
ಅದು ಸಂಖ್ಯೆ ಒಂದು ಐದು ನಿಮಿಷ ಒಂದು ಅವಕಾಶ ಮಾಡ.
ಯಾಕಂದ್ರೆ
ಅದು ಸಿ ಸಿ ಡಿ
ನಾನು ಸಲಹೆ ಮಾಡ್ತಾ ಇರ್ತಕ್ಕಂಥದ್ದು ಅಂದ್ರೆ ಯಾರು ನಿಜವಾದ, ಯಾಕಂದ್ರೆ ನಾನು ಕಬ್ಬು ಬೆಳೆಯನಲ್ಲ, ನಮ್ಮ ಆನಂದನು ಕಬ್ಬು ಬೆಳೆಯನಲ್ಲ, ಯಾರು ನಿಜವಾದ ಕಬ್ಬು ಬೆಳೀತಾ ಇದಾರಲ್ಲಿ ಅವ್ರಿಗೆ ಅನುಕೂಲ ಆಗ್ಲಿ, ನಾವ್ ಏನೇ ತೀರ್ಮಾನ ತೆಗೆದುಕೊಂಡ್ರು ಕೂಡ ಅವ್ರಿಗೆ ಅನುಕೂಲ ಆಗ್ಲಿ ಅನ್ನೋದೊಂದು ವಿಚಾರ ನಾನು ಪ್ರಸ್ತಾಪ ಮಾಡ್ತಾ ಇರೋದು ಅಷ್ಟೇನೆ. ಮತ್ತು ಇನ್ನೊಂದು ನನ್ನ ಸಲಹೆ ಅಧ್ಯಕ್ಷೆ, ಕಟ್ಟದ್ ಕಟ್ತೀರಾ ಸಮುದಾಯ ಭವನನ ಅದ್ಭುತವಾಗಿ, ಯಾಕಂದ್ರೆ ಚನ್ನರಾಯಪಟ್ಟಣದಲ್ಲಿ ಹೇಳ್ದಂಗೆ ನಮ್ಮ ಅಣ್ಣ ಹೇಳಿಲ್ಲ, ಡಿಮ್ಯಾಂಡ್ ಇದೆ ತುಂಬಾ ಅತ್ಯುನ್ನತ, ಯಾಕಂದ್ರೆ ಈ ತರ ಜಾಗ ಎಲ್ಲೂ ಸಿಗಲ್ಲ, ಯಾವುದೇ ಬಂಡವಾಳ ಹೊಡಂಗಿಲ್ಲ ಜಾಗಕ್ಕೆ. ದಯಮಾಡಿ ಒಂದು ಐದು ಕೋಟಿ ಅದು ಐದು ಆರು ಕೋಟಿ ವೆಚ್ಚದಲ್ಲಿ ತುಂಬಾ ಅತ್ಯಾಧುನಿಕವಾಗಿ ಉತ್ತಮ ರೀತಿಯಲ್ಲಿ ಒಂದು ಚೌಲ್ಟ್ರಿಯನ್ನ ಕಟ್ಟಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ನನ್ನ ಇನ್ನೊಂದು ಸಲಹೆ, ಯಾಕಂದ್ರೆ ಈ ಜೀವಾಳನೇ ರೈತರು.
ಮಾ ಇದು ಸಹಮತ ನೀಡಿದರೆ ನಮ್ಮ ರೈತ ಸದಸ್ಯರಿಗೆ ಒಂದು ನಿಗದಿತ ಒಂದು ದರದಲ್ಲಿ ಮದುವೆ ಸಮಾರಂಭಗಳಿಗೆ ಒಂದು P K T P P art ಪ್ರಕಾರ ಟೆಂಡರ್ ಕರೆದ್ಬಿಟ್ಟು ಬೇಕಾದ್ರೆ ಅವಕಾಶನ ಬೇಕಾದ್ರೆ ಮಾಡೋಣ. ನಿಮ್ಮ ಸಲಹೆ ಕೊಟ್ರೆ ಎಲ್ಲರೂ. ಅಲ್ಲ ಕಾಂಪೌಂಡ್ ಗಿಂಪೌಂಡ್ ಬೇಡ, ಅಲ್ಲ ಕಾಂಪೌಂಡ್ ಅಂತೂ ಬೇಡ. ಕಾಂಪೌಂಡ್ ನಾನು ಕೂಡ ಹೇಳ್ತಿದ್ದೀನಿ, ಯಾಕೆಂದ್ರೆ ಮಿನಿಮಮ್ ಆ ಅದು ಅದನ್ನ ರೆಸೊಲ್ಯೂಷನ್ ಮಾಡ್ಕೊಂಡ್ರಿ ಅದನ್ನ ಮಾಡೋಣ.
ಮಾಡಿದೆ ಮಾಡಿ ಮಾಡಿದ್ದನ್ನ ಖಂಡಿತ ಮಾಡಿದ.
ಬಟ್ ಕಾಂಪೌಂಡ್ ಅಂದ್ರೆ ಆ ಸಮುದಾಯ ಭವನ ಏನ್ ಮಾಡ್ತೀವಿ, ಅದೊಂದು ಹೈಟೆಕ್ ಟೈಪೇ, ತಪ್ಪು ತಿಳ್ಕೊಬಿಡಿ. ಅದು ಯಾವ ಥರವೇ ಹೆಸರು ಹೆಸರು ಇರ್ತದೆ, ಅದನ್ನ ಮಧ್ಯದ ಭಾಗದಲ್ಲಿ ಮಾಡೋದು ಬೇಡ. ಆ ಲ್ಯಾಂಡ್ಗೆ ತುಂಬಾ ವ್ಯಾಲ್ಯೂ ಇದೆ. ಇವತ್ತು ಒಂದೊಂದು ಎಕರೆಗೂ ಕೂಡ ನನ್ನ ಪ್ರಕಾರ ಐದು ಕೋಟಿ ಮೇಲೆ ಒಂದು ಬ- ಇದೆ. ಯಾವ್ದು ಹೇಳಿ, ಅದೇನು ಉಳಿದಿದೆ ಹದಿನೇಳು ಚಿಲ್ಲರೆ ಎಕರೆ. ಗಿರೀಶು ಕೂಡ ಪ್ರಶ್ನೆ ಮಾಡಿ ಅವನದು ಎಷ್ಟು ಎಕರೆ ಇದೆ ಅಂತ. ಒಂದು ಎಕರೆ ನನ್ನ ಪ್ರಕಾರ ಇವತ್ತಿನ ಒಂದು ನಿಮಿಷ. ಆಡಳಿತ ಮಂಡಳಿ ರಚನೆ ಆದ ಅರವತ್ತು ದಿವಸದಲ್ಲಿ ಸಕ್ಕರೆಯನ್ನ ಮೂವತ್ತು ಸಾವಿರದ ಐದು ಜನರಿಗೆ ವಿತರಣೆ ಮಾಡಲಾಗುವುದು. ನಂಜನಗೌಡ್ರೆ ಮಾಡ್ಬಿಡಿ ಮಾಡಿ ಹೌದಲ್ಲ ಸರ್?
ಹಾಕ್ಬೋದು, ಹಾಕ್ಬೋದು.
ಸರ್, ಮೂವತ್ತು ಕೆಜಿ, ಆಮೇಲೆ ಎರಡನೇ ಹಂತದಲ್ಲಿ ಅದನ್ನ ಡಿವಿಡೆಂಡ್ ನೋಡ್ಕೊಂಡು ಇನ್ನು ಇಪ್ಪತ್ತು ಕೆಜಿದ ಆಮೇಲೆ ಡಿಸಿಷನ್ ತಗೊಳ್ಳೋದು.
ಸರ್, ಈಗ ಆಗ್ಬೋದು ಸರ್.
ಸಭೆಯ ಆರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಿಟ್ ವರದಿ ಮಂಡಿಸುವ ವೇಳೆ ಕಾಂಗ್ರೆಸ್ ಪಕ್ಷದ ಮುಖಂಡರು, ಷೇರುದಾರರು ಖರ್ಚಿನ ಕುರಿತಾಗಿ ಆಕ್ಷೇಪ ವ್ಯಕ್ತಪಡಿಸಿದರು. ಎಲ್ಲ ಷೇರುದಾರರಿಗೆ ಆಹ್ವಾನ ಪತ್ರಿಕೆ ತಲುಪಿಸಲಾಗಿಲ್ಲ ಎಂದು ಆರೋಪಿಸಿದರು ಮತ್ತು ಕಾರ್ಖಾನೆಯನ್ನ ಲೀಸ್ ಪಡೆದವರು ಕೋವಿಡ್ ಹಿನ್ನೆಲೆಯಲ್ಲಿ ಇಪ್ಪತ್ತೊಂದು ವರ್ಷ ಮತ್ತು ಮೇಲ್ದರ್ಜೆಗೇರಿಸುವ ಸಮಯದಲ್ಲಿ ಎರಡು ವರ್ಷ ರನ್ ಮಾಡಲಾಗದ ಕಾರಣ ಗುತ್ತಿಗೆಯನ್ನು ನಾಲ್ಕು ವರ್ಷಗಳು ವಿಸ್ತರಣೆ ಮಾಡುವಂತೆ ಮನವಿ ಕೋರಿರುವ ವಿಷಯ ಸಭೆಯಲ್ಲಿ ಮಂಡನೆಯಾದಾಗ ಕಾಂಗ್ರೆಸ್ ಪಕ್ಷದ ಸದಸ್ಯರು ವಿರೋಧ ವ್ಯಕ್ತಪಡಿಸಿದರು. ಅಣತಿ ಆನಂದ್ ಮಾತನಾಡಿ, ಲೀಸ್ ಅವಧಿ ವಿಸ್ತರಣೆ ಎಂದಿಗೂ ಮಾಡಕೂಡದು. ಅಲ್ಲದೆ ಇನ್ನು ಹನ್ನೆರಡು ವರ್ಷ ಲೀಸ್ ಅವಧಿ ಇದೆ, ಈ ವಿಷಯ ಈಗ್ಯಾಕೆ ಎಂದು ಪ್ರಶ್ನಿಸಿದರು.
ಅವ್ರದ್ದು ನಿಮ್ಮದು ಲಾಭ ವಿಲೇವಾರಿ ಏನಿದೆ ರೂಲ್ ಫಿಫ್ಟಿ ಸೆವೆನ್ ಪ್ರಕಾರ ಅದರಲ್ಲಿ ಅದು ಫಂಡ್ ಬಂದಿಲ್ಲ. ಇದು ಕೊರೋನಾ ಇಂಥ ಸಂದರ್ಭದಲ್ಲಿ ರೈತರು ಸಾವು ಎಲ್ಲ ಜಾಸ್ತಿ ಆಗಿರೋಂಥ ಸಂದರ್ಭದಲ್ಲಿ ಅದು ಅದು ಸರ್ವ ಸದಸ್ಯರ ಸಭೆ ಮೇಲೆ ಅದನ್ನ ತೀರ್ಮಾನ ತಗೊಂಡಿದ್ದೀರಾ. ಅದು ನಿಯಮಾನುಸಾರ ಬೈಲಾ ತಿದ್ದುಪಡಿ ಆಗಿಲ್ಲ, ಬೈಲಾ ತಿದ್ದುಪಡಿ ಮಾಡಿಕೊಂಡು ಮುಂದಿನ ಕ್ರಮ ಇಡ್ರಿ ಅಂದ್ಬಿಟ್ಟು ಹೇಳಿದ್ದಾರೆ ಸರ್. ನೀವೆಲ್ಲ ಒಪ್ಪಿದ್ರೆ ಮುಂದಿನ ಜನರಲ್ ಬಾಡಿಯಲ್ಲಿ ಅದು ಸಬ್ಜೆಕ್ಟ್ ಇಟ್ಬಿಟ್ಟು ತೀರ್ಮಾನ ಅದೇ ಬೈಲಾದಲ್ಲಿ ಸೇರ್ಪಡೆ ಮಾಡ್ಕೊಳ್ಬೇಕು ಅದನ್ನ.
ಖಂಡಿತ ಒಪ್ಪಿದ್ದೀವಿ ಸರ್, ಮಾಡಿ ಸರ್.
ಮಾಡಿ.
ಏನು ಇಲ್ಲಿವರೆಗೂ ಕಾನೂನಿನಲ್ಲಿ ಸಹಕಾರಿ ಕಾಯ್ದೆ ಪ್ರಕಾರ ಸೆಕ್ಷನ್ ಇಪ್ಪತ್ತು ಎ ನಾಲ್ಕರ ಪ್ರಕಾರ ಕೇವಲ ಎರಡು ಅಥವಾ ಹೆಚ್ಚಿನ ಸಭೆಗಳಿಗೆ ಯಾರು ಹಾಜರಾಗ್ತಾರೋ ಅವರಿಗೆ ಮಾತ್ರ ಮತದಾನ ಕೊಡಬೇಕು ಅಂತಕ್ಕಂಥ ಒಂದು ನಿಗದಿ ಇತ್ತು. ಆದರೆ ನಮ್ಮ ಶಾಸಕರು ಮತ್ತು ನಮ್ಮ ಆಡಳಿತ ಮಂಡಳಿ ಎಲ್ಲ ನಿರ್ದೇಶಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರ ಒತ್ತಾಯದ ಮೇರೆಗೆ ನಾವು ಹೋರಾಟ ಮಾಡಿ ಸರ್ಕಾರಕ್ಕೆ ನಾವು ಮನವಿ ಮಾಡಿದ್ದರ ಮೇಲೆ ಏನು ನಮ್ಮ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೂವತ್ತು ಸಾವಿರದ ಐದು ಜನ.
ಇರುತ್ತೆ ಅಂತಕ್ಕಂಥ ಆದೇಶವನ್ನು ತಂದಿರೋದಕ್ಕೆ ನಾನಿಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಹಕಾರಿಗಳ ಪರವಾಗಿ ತಮಗೆ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅರ್ಪಿಸ್ತೀವಿ. ಆದರೂ ಸಹ ಇನ್ನೊಂದು ಏನಾಗಿದೆ ಅಂದರೆ ಸಾಹೇಬ್ರೆ, ಮೂವತ್ತು ಸಾವಿರದ ಐನೂರು ಜನ ಸದಸ್ಯರು, ದೊಡ್ಡ ಮೂವತ್ತು ಸಾವಿರದ ಐದು ಜನ ಸದಸ್ಯರು ಇವತ್ತಿಲ್ಲಿ ಮಹಾಸಭೆಗೆ ಸೇರಿರ್ತಕ್ಕಂಥದ್ದು ನೋಡಿದ್ರೆ ಕೆಲವು ನಾವು ಬರ್ಬೇಕಾದ್ರೂ ಹೇಳ್ತಾ ಇದ್ರು ಜನ, ನಮಗೆ ನೋಟಿಸ್ ಬಂದಿಲ್ಲ, ಸರಿಯಾಗಿ ಯಾವ ರೀತಿ ಕಳಿಸಿದರೆ ಏನು ಗೊತ್ತಾಗಲ್ಲ ಅಂತ. ಯಾಕೆಂದ್ರೆ ಸಾಲದಕ್ಕೆ ಚುನಾವಣೆ ನಡೀತಾ ಇದ್ದರಿಂದ ನಾವು ಇಲ್ಲಿ ಎಲ್ಲರ ಪರವಾಗಿ ನಾನು ಅಭಿನಂದಿಸೋದಕ್ಕೆ ಇಚ್ಛಿಸ್ತೇನೆ. ಚುನಾವಣೆ ವರ್ಷ ಆಗಿರೋದ್ರಿಂದ ಆದಷ್ಟು ನೋಟಿಸ್ ಎಲ್ಲರಿಗೂ ತಲುಪಕ್ಕಿತ್ತು. ಏನ್ ಕಾರಣ ಅಂತ
ಪೋಸ್ಟ್ ಆಫೀಸಲ್ಲಿ ಸರಿಯಾದಂಥ ವ್ಯವಸ್ಥೆ ಕೊಟ್ಟಿಲ್ಲ ಮತ್ತು ಎಲ್ಲ ಪೇಪರ್ಗಳಲ್ಲೂ ಜಾಹೀರಾತನ್ನು ಕೊಟ್ಟಿದ್ದೀವಿ. ಕನ್ನಡಪ್ರಭ, ಸಂಯುಕ್ತ ಕರ್ನಾಟಕ, ವಿಜಯ ಕರ್ನಾಟಕ, ವಿಜಯವಾಣಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದರಲ್ಲೂ ನಾವು ಜಾಹೀರಾತನ್ನು ಕೊಟ್ಟಿದ್ದೀವಿ. ದಯವಿಟ್ಟು ಕ್ಷಮೆ.
ಅದು ಆಕ್ಚುಲಿ ಅವರು ಮಾತಾಡಂಗಿಲ್ಲ, ಮಧ್ಯಾಹ್ನ ನಿಮ್ದು ವರದಿ ಮುಗಿಯೋದಕ್ಕೆ ಅವರು ಮಾತಾಡಂಗಿಲ್ಲ. ನೀವು ಆಗ್ಲೇ ಬೇಡ ಆಮೇಲೆ ಮಾತಾಡ್ರಿ ಅಂತ ಕೂರಿಸ್ಬೇಕಾಯ್ತು. ಈಗ ಅವ್ರು ಮಾತಾಡಿದ್ದು ಸಂತೋಷ ವಿಚಾರ, ಎಲ್ಲರಿಗೂ ಅನುಕೂಲವಾಗಿ ಮಾತಾಡಿದ್ರು. ಇಲ್ಲಿ ಯಾರ
ನೂರ ಐವತ್ತೊಂಬತ್ತು ಹದಿಮೂರರ ಪ್ರಕಾರವ ಗುರುತಿನ ಕಾರ್ಡು ಕಡ್ಡಾಯವಾಗಿರೋದ್ರಿಂದ ತಮ್ಮ ಇತ್ತೀಚಿನ ಎರಡು ಭಾವಚಿತ್ರಗಳನ್ನು ಕೊಟ್ಟು ಒಂದು ವಾರದಲ್ಲಿ ಭಾವಚಿತ್ರವನ್ನು ಕೊಡಿ. ಕೊಟ್ಟ ನಂತರ ತಮ್ಮ ಮತದಾನ ಮಾಡಲು ಗುರುತಿನ ಕಾರ್ಡು, ಒಂದ್ ನಿಮಿಷ, ಅಲ್ಲಲ್ಲ ಅದಕ್ಕೆ ಶಿವರಾಮಣ್ಣ, ಅಲ್ಲಲ್ಲ ಕೇಳಿ ಹೇಳ್ತೀನಿ, ಅಲ್ಲಲ್ಲ ಅದನ್ನೇ ದಯಮಾಡಿ ಅದನ್ನ ನೀವೆಲ್ಲರೂ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ, ಅದ್ರ ಜೊತೆಯಲ್ಲಿ ಇವತ್ತು ಘನ ಸರ್ಕಾರ ಮೂವತ್ ಸಾವಿರದ ಐದು ಜನಕ್ಕೆ ಏನು ಷೇರುದಾರ ಸದಸ್ಯರಿಗೆ ವಿಶೇಷ ಪ್ರಕರಣದಡಿ ಈ ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಮನವಿಗೆ ಸ್ಪಂದಿಸಿ ನಮ್ಮ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮಾಜಿ ಸಚಿವರು, ಸಹಕಾರ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಅಂತ ರಾಜಣ್ಣವರು ಇಡೀ ರಾಜ್ಯದಲ್ಲಿ ಯಾವುದಕ್ಕೂ ಸಹ ಕೊಡದೇ ಇರತಕ್ಕಂಥ ನಮ್ಮ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆ.
ಅದು ಆಗು ಹೋಗು ಸರಿಪಡಿಸ್ಬೇಕು ಅಂತ ಅಂದ್ರೆ ಅವರ ಅಧಿಕಾರಿಗಳನ್ನ ಕರ್ಕೊಂಡ್ಬಂದು ಕೂರಿಸ್ಕೊಂಡು ಅದನ್ನ ಚರ್ಚೆ ಮಾಡಿ ಇಲ್ಲೇ ಆರ್ಡರ್ ಮಾಡಿ ಅಂತ ಹೇಳಿತ್ತು. ಅದು ಇದುವರೆಗೂ ಯಾರು ಕರ್ಸೂ ಇಲ್ಲ, ಏನೂ ಇಲ್ಲ. ಏನ್ ಮಾಡ್ತಾರೋ ನಮಗೆ ಗೊತ್ತಿಲ್ಲ. ಈಗ ಏನಾಗಿದೆ ಅಂತಂದ್ರೆ ಗಾಡಿ ಯಾರ್ಡಲ್ಲಿ ಎಂಥದೋ ಮಣ್ಣು ಹೊಡೆದ್ಬಿಟ್ಟು ಸಕ್ಕರೆ ಕಬ್ಬಡಿಸ್ಕೊತಾರೆ, ಆದಾಯ ಮಾಡ್ಕೊತಾರೆ. ಒಳಗಡೆ ಟ್ಯಾಕ್ಟ್ರು, ಲಾರಿಗಳು ಎಲ್ಲ ಊತ್ಕೊಂಡ ಮಣ್ಣನ್ನು ತಂದು ರೋಡ್ಗೆ ಹಾಕ್ತಾ ಇದ್ದಾರೆ. ತಿರ್ಗಾಡ ಎಷ್ಟೋ ಜನ ಬಿದ್ದವ್ರು ಜಾರಿ, ಮಳೆ ಹೋದಾಗ ತಿರ್ಗಾಡಕ್ಕೆ ಆಗೋದಿಲ್ಲ. ಮತ್ತೆ ಅಂಗಡಿ ಮುಂಗಟ್ಟೆಲ್ಲ ಪರಿಸ್ಥಿತಿ ಧೂಳು, ಈ ಟೈಮಲ್ಲಿ ಧೂಳು ತುಂಬ್ಕೊತಾ ಅದ ಅಂಗಡಿಗೆ. ದಯಮಾಡಿ ಅದೊಂದು ರೋಡ್ ಜಲ್ಲಿ
ಹತ್ತತ್ರ ಇದ್ರೆ
ಅದನ್ನೇ ಆಹಾರ ಸಿಗ್ತಾ ಇಲ್ಲ, ಅದಕ್ಕೆ ನೀರಿಂದು ಇದಾಗಲ್ಲ.
ಬೇರೆ ನೀರನ್ನು ಎಳೆದಾಕತ್ತದು.
ನಿಜ, ಹೌದೌದು.
ಮತ್ತೆ ಎರಡನೇದಾಗಿ ನೀವು ಕೆ ಇ ಬಿಗೆ ಏನ್ ಮಾಡಕ್ಕೆ ಎರಡು ಎಕರೆ ಜಾಗ ಕೊಡ್ತೀವಿ ಅಂತಾರೆ, ಬರೋಂಥ ಬಾಡಿಗೆನ ರೈತರಿಗೆ ಈಗಲೇ ಅಮೆಂಟ್ ಮಾಡಿ ಸಮುದಾಯ ಭವನ ಕಟ್ಬಿಟ್ಟು ಶೇರ್ದಾರಿಗೆ ಏನ್ ಶೇರ್ ಇರ್ತಾರೆ ಮೂವತ್ತು ಸಾವಿರದ ಐದು ಜನಕ್ಕೆ ಅವ್ರಿಗೆ ಮಾತ್ರ ಸ ರೈತರಿಗೆ ಸಲ್ತಕ್ಕದ್ದು ಒಂದು ಮಿನಿಮಮ್ ಫಿಕ್ಸ್ ಮಾಡಿ ಐವತ್ತು ಸಾವಿರ. ಸುಮ್ಮನೆ ಹೇಳಿ ಹೇಳಿ ಈಗ ಮಂಜಣ್ಣ ಹೇಳ್ತಿತ್ತು ಹೋದ ವರ್ಷನೇ ಹೇಳಿದ್ರಿ ಅಂತ ಮಾಡಲಿಲ್ಲ ಅಂತ, ಅದು ಅಮೆಂಡ್ಮೆಂಟ್ ಮಾಡಿಬಿಟ್ಟು ರೈತರ ಭವನ ಕಟ್ಟಕ್ಕೆ ಮೊದಲನೇ ಆದ್ಯತೆ ಕೊಡಿ. ಮೂರನೇದು, ಈ ಕೊರೋನಾ ಟೈಮಲ್ಲಿ ಕಾಲ ಪೇಜ್ ನಂಬರ್ ಇಪ್ಪತ್ತೊಂಬತ್ತು, ಗುತ್ತಿಗೆದಾರರು ಗುತ್ತಿಗೆ ಒಪ್ಪಂದ ಪ್ರಕಾರ ಕಾ
ಒಂದು ನಿಮಿಷ, ಒಂದು ನಿಮಿಷ ಕೂತ್ಕೊಳ್ಳಿ.
ಅಧ್ಯಕ್ಷ ಸಿಎನ್ ವೆಂಕಟೇಶ್ ಮಾತನಾಡಿ, ಸದಸ್ಯರು ಆಗಬೇಕಾಗಿರುವ ಕೆಲಸಗಳ ಕುರಿತಾಗಿ ಲಿಖಿತವಾಗಿ ಅರ್ಜಿಗಳನ್ನು ನೀಡಿದ್ದು, ಅವುಗಳನ್ನು ಚಾಮುಂಡೇಶ್ವರಿ ಶುಗರ್ಸ್ನವರ ಗಮನಕ್ಕೆ ತಂದು ಬಗೆಹರಿಸುವುದಾಗಿ ತಿಳಿಸಿದರು. ಸಭೆಯಲ್ಲಿ ಉಪಾಧ್ಯಕ್ಷ ಬಿಜೆ ಕೃಷ್ಣೇಗೌಡ, ನಿರ್ದೇಶಕರುಗಳಾದ N C Narayanagowda, B C Manjunath, B L Tejaswi Kiran, K M Jayaram, K T Yoga Nanjunda, S K Shivanna, C C Ravish, Muttige Narayanagowda, V K Narayan, A R Manjunath, Bharathi, Lakshmidevi, nominee ನಿರ್ದೇಶಕ ಎಚ್ ಎನ್ ರವಿ ಮತ್ತು ಎಂಡಿಆರ್ಜೆ ಕಾಂತರಾಜು ಇದ್ದರು.
ಆಗಿದಾವೆ, ಏನಿದಾವೆ ಅಂತ ಅದೊಂದು ಮಾಹಿತಿ ಕೊಡಿ ಅಂತ ಲೆಟರ್ಲ್ಲೂ ಕೊಟ್ಟಿದ್ದೆ, ಅದನ್ನ ಕೊಡ್ಲಿಲ್ಲ. ಎರಡನೇದಾಗಿ ನಮ್ಮ ಪಂಚಾಯತಿಗೆ ದುಡ್ಡನ್ನ ಗ್ರಾಮ ಪಂಚಾಯತಿಗೆ ಹೋದ್ ಸಲ ಕೊಟ್ಟಿದ್ರೆ ಈ ಸಲ ಕೊಟ್ಟಿಲ್ಲ. ಆ ಡಿಮ್ಯಾಂಡ್ ಜಾಸ್ತಿ ಮಾಡಿಸಿದ್ವಿ, ಅದನ್ನ ಕೊಡಿಸಿ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದೊಂದೊಂದು ಮಾಹಿತಿ ಕೊಡ್ಸಕ್ ಹೇಳಿ, ಅದು ಕೊಟ್ಟಿಲ್ಲ.
ಆಯ್ತು.
ಮತ್ತೆ ಪ್ರತಿ ಸಲ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ, ಶ್ರೀಕಂಠಯ್ಯವರ ಹೆಸರನ್ನ ಎಲ್ಲಾರು ಹಾಕ್ಸಿ ದಯವಿಟ್ಟು ಅಂತ.
ಮಾತಾಡ್ತೀನಿ,
ಹದಿನಾಲ್ಕು ವರ್ಷದಿಂದ ಬಾಡಿ ಬಂದಿದೆ, ಹದಿನಾಲ್ಕು ವರ್ಷದಿಂದನೂ ಕೇಳ್ತಾ ಇದ್ದೀನಿ.
ಮಾತಾಡ್ತೀನಿ, ಅದು ಹೇಳ್ತೀನಿ.
ದಯವಿಟ್ಟು ನಮ್ಮ ರವಿಶಣ್ಣಗೆ ಒಂದು ಹತ್ತು ಸಲ ಕೇಳಿದೆ, ರೇ ರವಿಶಣ್ಣ ಮಾತಾಡ್ರಿ, ಈ ಸಂಸ್ಥೆ ಈ ಮಾಡ ಈ ಕಾರ್ಖಾನೆನ ಮಾಡಿ ಹೋಗಿದ್ದಾರೆ, ಎಲ್ಲಾರು ಒಂದು ಹೆಸರನ್ನ ಹಾಕ್ಸಿ ಅಂತ ಕೇಳ್ತಾ ಇದ್ದೀನಿ ಎಲ್ಲಾರು.
ಮೂರು ಜನದ ಹಾಕ್ಸ್ಬೇಕು, ಹಾಕ್ಸಂತಾರೆ.
ಹಾಕ್ಸಿ ದಯವಿಟ್ಟು. ಈ ಕಲ್ಯಾಣ ಮಂಟಪ ಮಾಡಿಸ್ತಾ ಇದ್ರಲ್ಲ, ಅಲ್ಲಾದ್ರೂ ಅವ್ರ ಹೆಸರನ್ನ ಹಾಕ್ಸಿ ಅಂತ ನನ್ನ ನಿಮ್ಮನ್ನು ವಿನಂತಿ.
ಮೂರ್ ಜನರ ಮೂರ್ ಜನರ ಹೆಸರು ಹಾಕ್ಸ್ಬೇಕು. ಮಾತಾಡ್ತೀನಿ ಮಕ್ಕಳಿಗೆ, ಮಾಡಬೇಡಿ.
ಆಯ್ತು.
ಆಮೇಲೆ ನೋಡಿ ನೋಡಿ ಒಂದ್ ನಿಮಿಷ ರವಿ ಅವರೇ, ಅವರು ಮಾತಾಡ್ತಿದಾರಲ್ವಾ, ನೀವು ಈ ಕಡೆ ಮಾತಾಡಿ ರವಿ ಅವರೇ, ಮಾತಾಡ ಶಿವರಾಮಣ್ಣ ಈ ಕಡೆಗೆ ಮಾತಾಡಿ. ನೀವು ನೀವು ನೀವೇ ಹೇಳ್ತೀರಿ ವಾಗ್ವಾದ.
ಅಧ್ಯಕ್ಷರೇ.
ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ನಮ್ಮ ಜನತೆಯ ಶಾಸಕ ತುಂಬ ಸಮಂಜಸವಾಗಿ ಕೊಟ್ಟಿದ್ರಿ. ದಯವಿಟ್ಟು ಎಲ್ಲರೂ ಸ್ವೀಕರಿಸ್ತೀವಿ. ಈ ಸಭೆಗೆ ಬಂದು ಎಲ್ಲರೂ ಒಂದು ಒಂದು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ರಿ. ಎಲ್ರಿಗೂ ಧನ್ಯವಾದಗಳು. ದಯವಿಟ್ಟು ಎಲ್ಲ ಊಟ ಮಾಡ್ಕೊಂಡು ಹೋಗ್ಬೇಕು.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದಲ್ಲಿ ಬೆಳಗಿನ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಪ್ರಯಾಣಿಕರ ಅನುಕೂಲಕ್ಕಾಗಿ ಚನ್ನರಾಯಪಟ್ಟಣ ಡಿಪೋದಿಂದ ಹೆಚ್ಚುವರಿಯಾಗಿ ಎರಡು ಬಸ್ ವ್ಯವಸ್ಥೆ ಮಾಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣ ತಿಳಿಸಿದರು. ನುಗ್ಗೇಹಳ್ಳಿ ಹೋಬಳಿ ಕೇಂದ್ರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ ನಿಲ್ದಾಣದಲ್ಲಿ ಹೆಚ್ಚುವರಿ ಸಂಚಾರದ ಬಸ್ಗಳಿಗೆ ಪೂಜೆ ನೆರವೇರಿಸಿ ನೂತನ ಸಂಚಾರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಕಳೆದ ಅನೇಕ ತಿಂಗಳುಗಳಿಂದ ಈ ಭಾಗದ ಜನರು ಬೆಳಗಿನ ಏಳರಿಂದ ಎಂಟು ಗಂಟೆಯವರೆಗೆ ಚನ್ನರಾಯಪಟ್ಟಣದ ಶಾಲಾ ಕಾಲೇಜುಗಳಿಗೆ ಪ್ರತಿನಿತ್ಯ ನೂರಾರು ವಿದ್ಯಾರ್ಥಿಗಳು ಹೋಗಲು ಹೆಚ್ಚಿನ ಬಸ್ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳಿಗೆ ತೊಂದರೆಯಾಗ್ತಿತ್ತು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹೆಚ್ಚುವರಿ ಬಸ್ ವ್ಯವಸ್ಥೆ ಮಾಡುವಂತೆ ಮನವಿ ಮಾಡಿದರು. ಈ ಬಗ್ಗೆ ನಿಗಮದ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡುವ ಮೂಲಕ ಎರಡು ಹೆಚ್ಚುವರಿ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಕಾಯಂ ಸಂಚಾರ ನಡೆಸಲು ಕೆಎಸ್ಆರ್ಟಿಸಿ ಬೆಂಗಳೂರು ಕೇಂದ್ರ ಕಚೇರಿಗೆ ಅನುಮತಿ ನೀಡುವಂತೆ ಕೋರಲಾಗಿದೆ. ಇದರ ಜೊತೆಗೆ ಗ್ರಾಮದಲ್ಲಿ ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ, ಶ್ರೀ ಸದಾಶಿವಸ್ವಾಮಿ ದೇವಾಲಯಗಳಿದ್ದು ಬೆಂಗಳೂರಿನಿಂದ ಹಾಗೂ ರಾಜ್ಯದ ನಾನಾ ಭಾಗಗಳಿಂದ ಭಕ್ತರು ಪ್ರತಿನಿತ್ಯ ದೇವಾಲಯಕ್ಕೆ ಆಗಮಿಸುತ್ತಾರೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಿಂದ ಕನಿಷ್ಠ ಎರಡು ಬಸ್ ವ್ಯವಸ್ಥೆ ಮಾಡುವಂತೆ ಸಾರಿಗೆ ಸಚಿವರಿಗೆ ಹಾಗೂ ನಿಗಮದ ಹಿರಿಯ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಎಸ್ ಮಂಜುನಾಥ್ ಮಾತನಾಡಿ, ಕ್ಷೇತ್ರದ ಶಾಸಕರು ಈ ಭಾಗದ ವಿದ್ಯಾರ್ಥಿಗಳು ಹಾಗೂ ಪ್ರಯಾಣಿಕರ ಮನವಿ ಮೇರೆಗೆ ಹೆಚ್ಚಿನ ಬಸ್ ವ್ಯವಸ್ಥೆ ಮಾಡಿದ್ದಾರೆ. ಇದರಿಂದ ಬೆಳಗಿನ ವೇಳೆಯಲ್ಲಿ ನೂಕು ನುಗ್ಗಲಿನಲ್ಲಿ ಶಾಲಾ ಕಾಲೇಜಿಗೆ ತೆರಳಬೇಕಾಗಿದ್ದ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲವಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಿಗಮದ ಸಂಚಾರಿ ನಿಯಂತ್ರಕಿ ಗೌರಮ್ಮ, ಮುಖಂಡರಾದ Thoti Nagaraj, Victor, Mahadevamma Shankar, Doreswamy, V N Manjunath, Mohammed Javeed, H P Rangaswamy, Hulikere Sampath Kumar, Patel Kumar, Krupashankar, Jagadish, Harish, police Bettaiah, Yallappa, Shivaswamy, Chandru, Modalagere Dilip, ಗ್ರಾಮ ಪಂಚಾಯಿತಿ ಸದಸ್ಯರಾದ ಎನ್ಆರ್ ಶಿವಕುಮಾರ್, ನಟರಾಜ್ ಯಾದವ್, ಹೊನ್ನೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಬೆಳಗ್ಗೆ ಬೆಳ ಬೆಳಗಿನ ಸಂದರ್ಭದಲ್ಲಿ ನಮಗೆ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ಇಲ್ಲಿಯ ನಾಗರಿಕರಿಗೆ ಚನ್ನರಾಯಪಟ್ಟಣಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಬಸ್ಸಿನ ಕೊರತೆ ಆಗ್ತಿತ್ತು. ಯಾಕೆಂದರೆ ಬರ್ತಕ್ಕಂಥ ಕಾರಹಳ್ಳಿ ಆ ಭಾಗದಿಂದ ಬರ್ತಕ್ಕಂಥ ಬಸ್ಗಳೆಲ್ಲ ತುಂಬ ರಶ್ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ಇಲ್ಲಿಯ ಸ್ಥಳೀಕರಿಗೆ ತೊಂದರೆ ಆಗುವಂಥ ಒಂದು ಸನ್ನಿವೇಶ ಇತ್ತು. ಕೆಲವು ವಿದ್ಯಾರ್ಥಿಗಳು ಕೂಡ ಫೋನ್ ಮೂಲಕ ನಮಗೆ ತುಂಬ ತೊಂದರೆ ಆಗ್ತಿದೆ ಚನ್ನರಾಯಪಟ್ಟಣಕ್ಕೆ ಕಾಲೇಜಿಗೆ ಬರ್ತಕ್ಕಂಥದ್ದಕ್ಕೆ, ಶಾಲೆಗೆ ಬರ್ತಕ್ಕಂಥದ್ದಕ್ಕೆ ಅನ್ನೋದನ್ನ ಒಂದು ಮನವಿ ಕೂಡ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷ ಮಂಜು, ದೊರೆಣ್ಣ, ನಾಗಣ್ಣ, ಜಾವಿದ್ದು, ಜಗಣ್ಣ, ಶಂಕರಣ್ಣ, ಮಹದೇವಮ್ಮವರು, ಅನೇಕ ಸ್ಥಳೀಯ ಎಲ್ಲ ಪ್ರಸನ್ನ ಅವರು, ಅದೇ ರೀತಿ ವಿಠಲ್ ಅವರು, ನಮ್ಮ ಸಂಪತ್ತು, ಮಂಜು, ಬೆಟ್ಟಯ್ಯನವರು, ಇನ್ನು ಅನೇಕ ಎಲ್ಲ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ತಾಯಂದಿರು ಕೂಡ ಇದ್ದಾರೆ. ಇವತ್ತು ಎರಡು ಬಸ್ ಸಂಚರಿಸೋದ್ರಿಂದ ಬೆಳಗಿನ ಸಂದರ್ಭದಲ್ಲಿ ಚನ್ನರಾಯಪಟ್ಟಣಕ್ಕೆ ಯಾವುದೇ ರೀತಿ ಒಂದು ಸಮಸ್ಯೆ ಇಲ್ಲದಂಗೆ ಸರಾಗವಾಗಿ ಒಂದು ಪ್ರಯಾಣ ಮಾಡ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತಿದೆ. ಇದನ್ನು ಅಧಿಕೃತವಾಗಿ ಫಾರಂ ಫೋರ್ ಅಪ್ರೂವ್ ಮಾಡಿಸಿದ್ದೆವು. ಟಿ ಸಿ ಮೇಡಮ್ ಅವರು ಕೂಡ ಇದ್ದಾರೆ. ಅದನ್ನು ತಾತ್ಕಾಲಿಕವಾಗಿ ಬಿಟ್ಟಿತ್ತು. ಅದನ್ನು ಫಾರಂ ಫೋರ್ ಅಪ್ರೂವಲ್ ಆದಾಗ ಅದನ್ನ ಅಧಿಕೃತ ರೂಟ್ ಆಗಿ ಪರಿವರ್ತನೆ ಆಗ್ತದೆ. ಆ ಹಿನ್ನೆಲೆಯಲ್ಲಿ ಸಹಕಾರ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಬೆಂಗಳೂರು ಒಂದು ಬಸ್ಸನ್ನು ಕೂಡ ಇಲ್ಲಿಂದ ನಾವು ಸಂಚರಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಬೇಕಾಗಿದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವ.
ಪಟ್ಟಣದ ಗಣಪತಿ ಪೆಂಡಾಲ್ನಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗಣೇಶ ಮೂರ್ತಿಗೆ ನಲವತ್ತೆಂಟು ದಿನಗಳ ಕಾಲ ನಡೆಯುವ ಪ್ರತಿದಿನದ ವಿಶೇಷ ಪೂಜೆಯ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಡಿವೈಎಸ್ಪಿ ಎನ್ ಕುಮಾರ್ ರವರ ಕುಟುಂಬ ಮತ್ತು ಪಟ್ಟಣದ ಚನ್ನಕೇಶವ ಯುವಕ ಸಂಘದಿಂದ ಗಣಪತಿಗೆ ವಿಶೇಷ ಪೂಜೆ ಆಯೋಜಿಸಲಾಗಿತ್ತು. ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ನಲವತ್ತೆಂಟು ದಿನಗಳು ಸ್ವಾಮಿ ಸನ್ನಿಧಿಯಲ್ಲಿ ಭಕ್ತರು ಪ್ರತಿದಿನ ಪೂಜೆ ಸಲ್ಲಿಸುವುದು ಆಚರಿಸಿಕೊಂಡು ಬಂದಿರುವ ಪದ್ಧತಿ. ಈ ಹಿನ್ನೆಲೆಯಲ್ಲಿ ಗುರುವಾರದಂದು ಪಟ್ಟಣದ ಚನ್ನಕೇಶವ ಯುವಕ ಸಂಘದಿಂದ ಮತ್ತು ಶುಕ್ರವಾರದಂದು ಪೊಲೀಸ್ ಡಿವೈಎಸ್ಪಿ ಎನ್ ಕುಮಾರ್ ಕುಟುಂಬದಿಂದ ಮಧ್ಯಾಹ್ನ ವಿಘ್ನ ನಿವಾರಕನಿಗೆ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಏರ್ಪಡಿಸಿದರು. ಗಣೇಶನಿಗೆ ಸಲ್ಲಿಕೆಯಾದ ಮಹಾಮಂಗಳಾರತಿ ತರುವಾಯ ಪೂಜೆಯಲ್ಲಿ ಭಾಗವಹಿಸಿದ್ದ ಚನ್ನಕೇಶವ ಯುವಕ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ಹಾಗೂ ಎನ್ ಕುಮಾರ್ ಮತ್ತವರ ಕುಟುಂಬ ಸದಸ್ಯರಿಗೆ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಸಿಎನ್ ಅಶೋಕ್ ರವರು ಅಭಿನಂದಿಸಿದರು. ನಂತರ ನಡೆದ ಅನ್ನದಾನದಲ್ಲಿ ಚನ್ನಕೇಶವ ಯುವಕ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಎನ್ ಕುಮಾರ್ ಅವರ ಕುಟುಂಬ ಆಹಾರ ವಿತರಿಸುವ ಮೂಲಕ ಅನ್ನದಾನಕ್ಕೆ ಚಾಲನೆ ನೀಡಿದರು. ಈ ವೇಳೆ ಸಮಿತಿಯ ಪದಾಧಿಕಾರಿಗಳಾದ C N Ashok, C Y Satyanarayan, Jnanadarshana convent Mahadev, C P Kumar ಸೇರಿ ಇತರರು ಇದ್ದರು.
ಬಹಳ ಜನಪ್ರಿಯತೆಯನ್ನು ಗಳಿಸಿ ಎಲ್ಲರ ಬಡಜನತೆ, ವಿಶೇಷವಾಗಿ ಬಡಜನತೆಯ ಕಂಬನಿಯನ್ನು ಒರೆಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನಮ್ಮ ಸಾಹೇಬರು. ಭಗವಂತ ಅವರ ಕುಟುಂಬ ವರ್ಗ, ಅನಿತಾ ಮೇಡಮ್ ಅವರು ಹಾಗೂ ಅವರ ಕುಟುಂಬ ವರ್ಗಕ್ಕೆ ಒಳ್ಳೇದು ಮಾಡಲಿ, ಹಾಗೂ ಅವರ ಸಿಬ್ಬಂದಿ ವರ್ಗಕ್ಕೆ ಒಳ್ಳೇದು ಮಾಡಲಿ. ಇನ್ನು ಎತ್ತರ ಎತ್ತರಕ್ಕೆ ಹೋಗುವಂಥ ಶಕ್ತಿಯನ್ನ ಆ ವಿನಾಯಕ ನಮ್ಮ ಸಾಹೇಬರಿಗೆ ನೀಡಲಿ ಅಂತ ನಾವಾದರೂ ಪ್ರಸನ್ನ ಗಣಪತಿ ಸೇವಾ ಸಮಿತಿ ವತಿಯಿಂದ ಈ ಒಂದು ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ.
ಹಾಗೆ ರಮೇಶ್ ಅಣ್ಣವ್ರಿಗೂ ಸಹ ಈ ಹರಿಣಿ ಮೇಡಮ್ ಅವರು ದಯಮಾಡಿ ಈ ಗೌರವ ಸಮರ್ಪಣೆ ಸ್ವೀಕರಿಸಬೇಕು ಅಂತ ಹೇಳ್ತಿದ್ದೆ. ಹಾಗೆ ದಯಮಾಡಿ ಬನ್ನಿ ಸರ್. ಸತೀಶ್ ಅವರು ದಯಮಾಡಿ ಬನ್ನಿ ಬನ್ನಿ. ನಮ್ಮ ಸಾಹೇಬರ ಅವರ ಆ ಕಚೇರಿಯಲ್ಲಿ ಕೆಲಸ ಮಾಡುತ್ತಾರೆ, ನೀವೇ ಸೌಭಾಗ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆಂದ್ರೆ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ತಾಲೂಕಿನ ಹೇಮಾವತಿ ಸಹಕಾರ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಸ್ಥಾನಗಳಿಗೆ ನವೆಂಬರ್, ಡಿಸೆಂಬರ್ನಲ್ಲಿ ಚುನಾವಣೆ ಘೋಷಣೆ. ಹೈಕೋರ್ಟ್ ಸೂಚನೆ ಮೇರೆಗೆ ಚುನಾವಣೆ. ಕಾರ್ಖಾನೆಯ ಎಲ್ಲ ಮೂವತ್ತು ಸಾವಿರ ಷೇರುದಾರರಿಗೆ ಮತದಾನಕ್ಕೆ ಅವಕಾಶ. ಚುನಾವಣೆ ನಂತರ ಷೇರುದಾರರಿಗೆ ಸಕ್ಕರೆ ಎಂದ ಶಾಸಕರು. ಎಚ್ಎಸ್ಎಸ್ಕೆ ವಾರ್ಷಿಕ ಸಭೆಯಲ್ಲಿ ಹೇಳಿಕೆ. ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರ ಅನುಕೂಲಕ್ಕಾಗಿ ತಾಲೂಕಿನ ನುಗ್ಗೇಹಳ್ಳಿಯಿಂದ ಚನ್ನರಾಯಪಟ್ಟಣಕ್ಕೆ ಎರಡು ಹೆಚ್ಚುವರಿ ಬಸ್ ಸಂಚಾರವೆಂದ ಶಾಸಕ ಸಿಎನ್ ಬಾಲಕೃಷ್ಣ. ನುಗ್ಗೇಹಳ್ಳಿ ಬಸ್ ನಿಲ್ದಾಣದಲ್ಲಿ ಹೆಚ್ಚುವರಿ ಬಸ್ಗಳ ಸಂಚಾರಕ್ಕೆ ಚಾಲನೆ ನೀಡಿ ಹೇಳಿದರು. ಹಾಗೂ ಪಟ್ಟಣದ ಪೆಂಡಾಲ್ ಗಣಪನಿಗೆ ಗುರುವಾರದಂದು ಪಟ್ಟಣದ ಚನ್ನಕೇಶವ ಯುವಕ ಸಂಘದಿಂದ ಪೂಜೆ. ಶುಕ್ರವಾರದಂದು ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೊಲೀಸ್ ಡಿವೈಎಸ್ಪಿ ಎನ್ ಕುಮಾರ್ ಕುಟುಂಬದಿಂದ ಗಣಪನಿಗೆ ವಿಶೇಷ ಪೂಜೆ, ಮಧ್ಯಾಹ್ನ ಅನ್ನ ಸಂತರ್ಪಣೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ವಾರ್ತೆಯಲ್ಲಿ. ನಮಸ್ಕಾರ.